ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ಇವತ್ತೇನು ನಮ್ಮ ಹೃದಯ ಭಾಗದಲ್ಲಿ ಮೈಸೂರಲ್ಲಿ ರೈಲ್ವೆ ಸ್ಟೇಷನ್ ಮುಂಭಾಗ ಇರ್ತಕ್ಕಂಥ ವೃತ್ತದಲ್ಲಿ ಸುಮಾರು ನೂರೈವತ್ತರಿಂದ ಇನ್ನೂರು ಜನ ಆಟೋ ಚಾಲಕರಿದ್ದಾರೆ. ಆ ಆಟೋ ಚಾಲಕರಿಗೆ ಓಲಾ ಉಬರಿಂದ ಸಮಸ್ಯೆಗಳೇ ಜಾಸ್ತಿ, ನಷ್ಟನೇ ಜಾಸ್ತಿ ಹೊರತು ಆದಾಯ ಕಮ್ಮಿ, ಸಮಯ ವ್ಯರ್ಥ ಆಗ್ತಾ ಇದೆ. ಅವ್ರಿಗೆ ಓಲಾ ಉಬರ್ನವರು ಸ್ಪಂದಿಸ್ತಾ ಇಲ್ಲ. ಈ ಓಲಾ ಉಬರ್ ಅವ್ರಿಗೆ ಜಾಸ್ತಿ ಲಾಭ ಆಗ್ತಾ ಇದೆ, ಆಟೋ ಚಾಲಕರಿಗೆ ಕಮ್ಮಿ ಲಾಭ ಆಗ್ತಾ ಇದೆ. ದುಡಿಯೋರು ಇವರು, ಕೂತ್ಕೊಂಡು ತಿನ್ನೋನು ಅವನು, ಜೀನ ಇವರು, ಜಾಣ ಅವರು ಆಗ್ತಾ ಇದ್ದಾರೆ. ಅದರಿಂದ ಇವೆಲ್ಲ ಒಂದು ಸಮಯವನ್ನು ನಿಗದಿಪಡಿಸಿ ಸಂಬಂಧಪಟ್ಟಂತ ಅಧಿಕಾರಿಗಳ ಜೊತೆ ನಾವು ಖುದ್ದಾಗಿ ನೇರವಾಗಿ ಮಾತಾಡಿ ಸಂಬಂಧಪಟ್ಟಂತ ಮೇಲಧಿಕಾರಿಗಳ ದೂರು ತರಿಸೋಣ. ನಿಮಗೆ ಕಾನೂನಾತ್ಮಕವಾಗಿ ಸಂವಿಧಾನಬದ್ಧವಾಗಿ ಆಟೋ ಶಂಕರ್ ಅವರು ಏನು ಹೋರಾಟ ಮಾಡಿ ಅವ್ರು ನಮ್ಮ ಹೃದಯ ಗೆದ್ದಿದ್ದಾರೆ, ಆ ಹೃದಯದ ಮೂಲಕ ನಾವು ಅಧಿಕಾರಿಗಳ ಮನಸ್ಸು ಗೆಲ್ಲೋಣ ಅಂತ ಹೇಳ್ತಾ ನನ್ನ ಮಾತನ್ನ ಸಮರ್ಪಿಸ್ತಾ ಇದ್ದೀನಿ. ಜೈ ಕನ್ನಡಾಂಬೆಗೆ, ಜೈ ಕನ್ನಡ ಮಾತೆಗೆ, ಜಗನ್ಮಾತೆ ಚಾಮುಂಡೇಶ್ವರಿಗೆ, ಆಟೋ ಚಾಲಕರಿಗೆ, ಶಂಕರ್ ನಾಗ್ ಅವರಿಗೆ, ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ, ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ ನಮಸ್ಕಾರ, ಧನ್ಯವಾದಗಳು.
ರೆಡ್ ಬಟನ್ ಒತ್ತಿ ಫ್ರೀ ಸಬ್ಸ್ಕ್ರೈಬ್ ಆಗಿ, ಆಮೇಲೆ ಬೆಲ್ ಹೊಡೆಯೋದ್ ಮಾತ್ರ ಮರಿಬೇಡಿ.